Welcome to Ankush Technical. K S R T C ಏಳನೇ ವೇತನ ಆಯೋಗ, ಸರ್ಕಾರಿ ಬೆಂಬಲ, ಸಂಘಟನೆಗಳ ಒಗ್ಗಟ್ಟಿನ ಕುರಿತು ಈ ವಿಡಿಯೋನಲ್ಲಿ ಚರ್ಚಿಸೋಣ. ನಮಸ್ಕಾರ ಸ್ನೇಹಿತರೆ, ಕೆಎಸ್ಆರ್ಟಿಸಿ ಪ್ರಸ್ತುತ ಆರ್ಥಿಕ ಸ್ಥಿತಿ, ವೇತನ ಪರಿಷ್ಕರಣೆ, ಸರ್ಕಾರ ಸರ್ಕಾರದ ಬೆಂಬಲ ಮತ್ತು ಸಂಸ್ಥೆಯಲ್ಲಿನ ಸಂಘಟನೆಗಳ ನಡುವಿನ ಒಡ ನಡುವಿನ ಒಗ್ಗಟ್ಟಿನ ಕೊರತೆಗಳ ಬಗ್ಗೆ ಈ ದಿನದ ವಿಡಿಯೋದಲ್ಲಿ ಚರ್ಚಿಸುತ್ತೇವೆ. K S R T C, N W K R T C, B M T C, N E K R T C ಸಂಸ್ಥೆಗಳಿಗೆ ಸರ್ಕಾರ ನೀಡುವ ಅನುದಾನ, ಪ್ರಯಾಣಿಕರಿಂದ ಬರುವ ಆದಾಯ, ಇತ್ತೀಚಿನ ಸಂವಹನಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಕೆಎಸ್ಆರ್ಟಿಸಿ ಆರ್ಥಿಕ ಸ್ಥಿತಿ, ಸರ್ಕಾರಿ ಬೆಂಬಲ. ಕೆಎಸ್ಆರ್ಟಿಸಿ ಸಾರ್ವಜನಿಕ ಅನುಮೋದಿತ ಸಂಸ್ಥೆಯಾಗಿದ್ದು, ದೈನಂದಿನ ಕಾರ್ಯಾಚರಣೆಗೆ ಸರ್ಕಾರದಿಂದ ನಿಯಂತ್ರಣೆಗೆ ಒಳಪಟ್ಟಿದೆ. ಹಾಲಿ ಸ್ಥಿತಿಯಲ್ಲಿ ಟಿಕೆಟ್ಗಳ ಮಾರಾಟ ಈಗ ಸುಧಾರಿಸಿದೆ. ಬಸ್ ಸೇವೆಯಿಂದ ಬರುವ ಆದಾಯ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಹಿಂದಿನ ವರ್ಷಗಳಲ್ಲಿ ಲಾಕ್ಡೌನ್, ಇಂಧನ ದರ, ವೇತನ ಬಾಕಿ ಇತ್ಯಾದಿ ಸಂಸ್ಥೆ ಲಾಭದಾಯಕವಾಗಿಲ್ಲ. ಒಕ್ಕೂಟ ಮತ್ತು ಜಂಟಿ ಸಂಘಟನೆಗಳ ವಾದ. ಒಕ್ಕೂಟದ ನಾಯಕ ಶ್ರೀ ಚಂದ್ರಶೇಖರ್, ಜಂಟಿ ಸಂಘಟನೆಗಳ ನಾಯಕ ಅನಂತ ಸುಬ್ಬ ಬೇರೆ ಬೇರೆ ಕಲ್ ಪರಿಕಲ್ಪನೆ ಹೊಂದಿದ್ದಾರೆ. ಒಕ್ಕೂಟ ಸರ್ಕಾರಿ ನೌಕರಂತೆ ಏಳನೇ ವೇತನ ಆಯೋಗ ಅನ್ವಯಿಸಬೇಕೆಂದು ಒತ್ತಾಯಿಸುತ್ತದೆ. ಜಂಟಿ ಸಂಘಟನೆಗಳು ಹಳೆಯ ಮಾದರಿಯ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ವೇತನ ಪರಿಷ್ಕರಣೆ ತಂತ್ರವನ್ನು ಮುಂದುವರಿಸಬೇಕೆಂದು ವಾದಿಸುತ್ತವೆ. ಸರ್ಕಾರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಟ್ಟು ಹತ್ತು ಬೇಡಿಕೆಗಳಲ್ಲಿ ಒಂಬತ್ತು ಬೇಡಿಕೆ ಒಪ್ಪಿಕೊಂಡಿತ್ತು. ಆದರೆ ಏಳನೇ ವೇತನ ಆಯೋಗದ ಮಾದರಿಯಲ್ಲಿ ವೇತನವನ್ನ ಒಪ್ಪಿರಲಿಲ್ಲ. ರಾಜಕೀಯ ಮತ್ತು ಸರ್ಕಾರದ ನಡೆ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಹತ್ತು ಬೇಡಿಕೆಗಳನ್ನು ಒಂಬತ್ತು ಬೇಡಿಕೆ ಈಡೇರಿಸಿತ್ತು. ಮುಖ್ಯವಾದ ಬೇಡಿಕೆಯನ್ನು ಈಡೇರಿಸಿದ್ದಿಲ್ಲ. ಇಪ್ಪತ್ತು ಇಪ್ಪತ್ತ್ ಮೂರರ ಚುನಾವಣೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಏಳನೇ ವೇತನ ಆಯೋಗ ಜಾರಿಗೆ ತರುವುದಾಗಿ ಘೋಷಣೆ ಮಾಡಿತ್ತು. ಆದರೆ ಸರ್ಕಾರ ಇದರ ಬಗ್ಗೆ ಸ್ಪಷ್ಟ ನಿರ್ಧಾರ ಕೈಗೊಂಡಿಲ್ಲ. ಇದಕ್ಕೆ ಸಾರಿಗೆ ನೌಕರರು ಅಸಮಾಧಾನಗೊಂಡಿದ್ದಾರೆ. ಹಲವು ಸಂಘಟನೆಗಳ ನಡುವೆ ಒಗ್ಗಟ್ಟು ಇಲ್ಲದೆ ಪ್ರತ್ಯೇಕ ಅಭಿಪ್ರಾಯಗಳು, ಪ್ರತ್ಯೇಕ ಬೇಡಿಕೆಗಳು ಇರುವುದರಿಂದ ಸರ್ಕಾರದ ಮೇಲೆ ಒತ್ತಡ ತರುವಲ್ಲಿ ನಾವು ವಿಫಲರಾಗಿದ್ದೇವೆ. ಸಂಘಟನೆಗಳ ಶಕ್ತಿ ಇಲ್ಲದೆ ಸರ್ಕಾರ ಈ ವಿಚಾರ ತೆಗೆದುಕೊಳ್ಳುವಲ್ಲಿ ವಿಳಂಬ ಮಾಡುತ್ತದೆ ಅನಿಸುತ್ತದೆ. ಮೊದಲು ಹಾನಿ ಇದ್ದ ಸಂಸ್ಥೆ ಮತ್ತಷ್ಟು ದಿನಗಳು ಕಳೆದರೂ ಸಾಕು ಅನಿಸುತ್ತದೆ ಸರ್ಕಾರಕ್ಕೆ.
ಡೀಸೆಲ್ ಕ್ರೈಸಿಸ್ನಿಂದ ಬಸ್ ಸೇವೆ ನಿರ್ವಹಣೆಗೆ ಸಮಸ್ಯೆ ಎದುರಾಗ್ತವೆ. ವೇತನ ಚರ್ಚೆಗಳು ಫಲಪ್ರದವಾಗದೆ ನೌಕರರ ಅಸಮಾಧಾನ ಹೆಚ್ಚುತ್ತದೆ. ಸಾರಿಗೆ ನೌಕರರೊಳಗೆ ದ್ವಂದ್ವ ನೀತಿಗಳು ಒಗ್ಗಟ್ಟಿಗೆ ಅಚ ಅಡಚಣೆಯಾಗಿವೆ. ಪ್ರಯಾಣಿಕರ ಬೇಡಿಕೆ ಆದರೂ ಕೂಡ ನೌಕರರ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ಒದಗಿ ಬಂದಿಲ್ಲ. ಕಾರ್ಮಿಕರ ಹಕ್ಕುಗಳು ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರಿಸುವುದಾದರೆ ಹಕ್ಕುಗಳು ಚ್ಯುತಿಗೆ ಬರುತ್ತಿದೆ. ಮುಷ್ಕರದ ಅಡ್ಡಗಾಲು, ಆಂತರಿಕ ಹೊರಗಿನ ನಿರ್ಬಂಧಗಳು ಹೆಚ್ಚಾಗಿವೆ. ಸಾಮಾನ್ಯ ಜನ ಸೇವಾ ಸಂಸ್ಥೆಯಾಗಿದ್ದರಿಂದ K S R T C ಕಾರ್ಯನಿರ್ವಹಿಸುತ್ತಿದೆ. ಎಸ್ಮಾ ಕಾಯ್ದೆ, ಪಬ್ಲಿಕ್ ಯುಟಿಲಿಟೀಸ್ ಕಾಯ್ದೆ ಇವುಗಳಿಗೆ ಪರಿಗಣನೆಯಾಗಿರುವುದರಿಂದ ನೌಕರರಿಗೆ ಅಂಜಿಕೆ ಬರುತ್ತದೆ. ಉದ್ಯೋಗ ಭದ್ರತೆ, ಭವಿಷ್ಯದ ಕುರಿತು ಒತ್ತಡಗಳು ಹೆಚ್ಚಾಗಿವೆ. ಲೀಗಲ್ ಅನ್ಫೇರ್ ನೆಗೋಷಿಯೇಷನ್, ಕಾನಾ ಕಾನೂನು ಆಧಾರಿತ ನ್ಯಾಯ ವ್ಯವಸ್ಥೆ ಕೊರತೆ ಕಾಣಿಸುತ್ತದೆ. ಸರ್ಕಾರ ಮಧ್ಯಸ್ಥಿಕೆ ಮಾಡಿಕೊಂಡು ಇವರಿಗೆ ಸ್ಪಷ್ಟ ಪರಿಹಾರ ಕೊಡಬೇಕಾಗಿದೆ. ಸರ್ಕಾರಿ ನೌಕರರ ಸುದ್ದಿ. ಬೆಂಗಳೂರಿನಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ನೂತನ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆಯ ಪಿಂಚಣಿ ಯೋಜನೆಯನ್ನು ಮರುಜಾರಿಗೊಳಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಎನ್ ಪಿ ಎಸ್ ಒತ್ತ ಎನ್ ಪಿ ಎಸ್ ತೆಗೆದು ಹೊಸ ಯು ಪಿ ಎಸ್ಗೆ ಜಾರಿಗೆ ತರಲು ಫ್ರೀಡಂ ಪಾರ್ಕ್ನಲ್ಲಿ ಒತ್ತಾಯಿಸಿದ್ದಾರೆ. ಯು ಪಿ ಎಸ್ ಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಬ್ಯಾಂಕ್ ನೌಕರರ ಸುದ್ದಿ. ವಾರದಲ್ಲಿ ಐದು ದಿನ ಕೆಲಸ ನಿಯಮ ಜಾರಿ ಮಾಡಲು, ಗ್ರ್ಯಾಚ್ಯುಟಿ ಮೊತ್ತವನ್ನು ಇಪ್ಪತ್ತೈದು ಲಕ್ಷಗಳವರೆಗೆ ಏರಿಸಲು ಒತ್ತಾಯಿಸಿದರು. ಸರ್ಕಾರಿ ನೌಕರರಂತೆ ಇವರಿಗೂ ಕೂಡ ತೆರಿಗೆ ಮುಕ್ತರಂತ ಮಾಡಲು ಮಾರ್ಚ್ ಇಪ್ಪತ್ತು ಇಪ್ಪತ್ತೈದರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ದೇಶವ್ಯಾಪಿ ಬ್ಯಾಂಕ್ ಮುಷ್ಕರ ಹೂಡಲು ಸಜ್ಜಾಗಿದ್ದಾರೆ. Please like, share Ankush Technical. ಶಿಕ್ಷಕರ ಸುದ್ದಿ. ಈಗಾಗಲೇ ಹದಿಮೂರು ಸಾವಿರದ ಐದುನೂರು ಸರ್ಕಾರಿ ಶಾಲಾ ಶಿಕ್ಷಕರ ನೇಮಕಾತಿಗೆ ಅನುಮೋದನೆ ಪಡೆಯಲಾಗಿದ್ದು, ಈ ವರ್ಷ ಮತ್ತೆ ಇಪ್ಪತ್ತೈದು ಶಿಕ್ಷಕರನ್ನು ನೇಮಕ ಮಾಡಲಾಗುವುದೆಂದು ಹಾಗೂ ಶಾಲಾ ಕಟ್ಟಡ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರು ಅನುದಾನ ಒದಗಿಸುವ ಬದ್ಧನಾಗಿರುವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನಿನ್ನೆ ದಾವಣಗೆರೆಯಲ್ಲಿ ಮಾತನಾಡಿದ್ದಾರೆ. ಕೆಎಸ್ಆರ್ಟಿಸಿ ನೌಕರರು ಸರಿಯಾದ ವೇತನ ಪಡೆಯಬೇಕಾದರೆ ಸಂಘಟನೆಗಳ ಒಗ್ಗಟ್ಟು ಬಹಳ ಮುಖ್ಯ. ಸರ್ಕಾರ ಚುನಾವಣೆ ಪ್ರಣಾಳಿಕೆಯಲ್ಲಿ ಮಾಡಿದ ಘೋಷಣೆಯನ್ನು ಈಡೇರಿಸಬೇಕೇ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.